ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಸುಂದರಕಾಂಡಕ್ಕೆ ಸ್ವಾಗತ. ರಾವಣನ ಅರಮನೆಯಲ್ಲಿ ಆತನ ಸಭೆಯಲ್ಲಿ ಶ್ರೀರಾಮನ ಸೇನೆಯು ಸಮುದ್ರ ತೀರದತ್ತ ಬರುತ್ತಿರುವ ವಿಚಾರ ತಿಳಿದು ತಾವು ಏನು ಮಾಡಬೇಕು ಎಂಬ ಕುರಿತು ಜಿಜ್ಞಾಸೆ ನಡೆಯುತ್ತಿದೆ. ಆದರೆ ಎಲ್ಲರೂ ರಾವಣನನ್ನು ಮೆಚ್ಚಿಸುವ ಭರದಲ್ಲಿ ಏನೂ ಮಾಡಬೇಕಾಗಿಲ್ಲ, ಬಹಳ ಸುಲಭವಾಗಿ ಅವರೆಲ್ಲರನ್ನೂ ತಿಂದು ಬಿಡಬಹುದು ಎಂದು ಉದಾಸೀನದ ಮಾತನಾಡುತ್ತಿದ್ದಾರೆ. ಆದರೆ ಸತ್ಯವನ್ನು ಬಲ್ಲ ವಿಭೀಷಣನು ತನ್ನ ಅಜ್ಜನಾದ ಪುಲಸ್ತ್ಯ ಬ್ರಹ್ಮರು ತಿಳಿಸಿದ ಸಂದೇಶದೊಂದಿಗೆ ರಾವಣನಿಗೆ ಶ್ರೀರಾಮನ ನಿಜ ಸ್ವರೂಪದ ದರ್ಶನ ಮಾಡಿಸಲು ಪ್ರಯತ್ನಿಸುತ್ತಿದ್ದಾನೆ. ಅದೇ ಸಮಯದಲ್ಲಿ ರಾವಣನ ಮಂತ್ರಿಯಾದ ಮಾಲ್ಯವಂತನೂ ಕೂಡ ರಾವಣನಿಗೆ ಬುದ್ಧಿವಾದ ಹೇಳಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಯಾರ ವಿನಾಶ ಕಾಲ ಸಮೀಪಿಸಿದೆಯೋ ಅವರಿಗೆ ಯಾರ ಬುದ್ಧಿವಾದವೂ ರುಚಿಸುವುದಿಲ್ಲ. ಅಂತಿಮವಾಗಿ ಮಾಲ್ಯವಂತನು ಸಭೆಯನ್ನೇ ಬಿಟ್ಟು ಹೊರಟು ಹೋಗುತ್ತಾನೆ. ವಿಭೀಷಣನು ರಾವಣನಿಂದ ಕಾಲಿನಿಂದ ಒದೆಸಿಕೊಂಡು ತದನಂತರ ರಾವಣನನ್ನು ತೊರೆದು ನೇರವಾಗಿ ಶ್ರೀರಾಮನಲ್ಲಿ ಶರಣಾಗುವ ಸಲುವಾಗಿ ಬರುತ್ತಿದ್ದಾನೆ. ಈ ವಿಧವಾಗಿ ಹೇಳಿ ರಾಮಭಕ್ತನಾದ ವಿಭೀಷಣನು ಹೊರಡುತ್ತಲೇ ಎಲ್ಲ ರಾಕ್ಷಸರ ಮೃತ್ಯುವು ಸನ್ನಿಹಿತವಾಯಿತು. ಏಕೆಂದರೆ ಆ ಲಂಕೆಯಲ್ಲಿ ಸಜ್ಜನನೆಂದು ಇದ್ದವನು ಆ ವಿಭೀಷಣನು ಒಬ್ಬನೇ. ಆತನೇ ಲಂಕೆಯನ್ನು ರಾವಣನನ್ನು ತೊರೆದು ಹೋದ ಮೇಲೆ ಲಂಕೆಯ ವಿನಾಶ ಸನ್ನಿಹಿತವಾಯಿತು. ಶಿವನು ಹೇಳುತ್ತಿದ್ದಾನೆ, ಭವಾನಿ, ಸಜ್ಜನರ ಅಪಮಾನವು ಕೂಡಲೇ ಶ್ರೇಯಸ್ಸನ್ನು ಹಾನಿ ಮಾಡುತ್ತದೆ. ರಾವಣನು ವಿಭೀಷಣನನ್ನು ತ್ಯಜಿಸಿದ ಮರುಕ್ಷಣವೇ ಆ ನಿರ್ಭಾಗ್ಯನ ವೈಭವವು ಕೆಳಮುಖವಾಯಿತು. ವಿಭೀಷಣನು ಹರ್ಷಿತನಾಗಿ ಮನಸ್ಸಿನಲ್ಲಿ ಅನೇಕ ಮನೋರಥಗಳನ್ನು ಹಾಕಿಕೊಳ್ಳುತ್ತಾ ಶ್ರೀ ರಘುನಾಥನ ಬಳಿಗೆ ಹೊರಟನು. ಅವನು ಮನಸ್ಸಿನಲ್ಲಿ ಇಂತು ಆಲೋಚಿಸತೊಡಗಿದನು: ನಾನು ಈಗಲೇ ಹೋಗಿ ಕೆಂದಾವರೆಯಂತಿರುವ ಮೃದು ಮನೋಹರವಾದ ಶ್ರೀರಾಮನ ಪವಿತ್ರ ಚರಣಗಳ ದರ್ಶನ ಪಡೆಯುವೆನು. ಅವು ಸೇವಕರಿಗೆ ಸುಖಪ್ರದವಾದವುಗಳು. ಅವುಗಳ ಸ್ಪರ್ಶದಿಂದಲೇ ಋಷಿಪತ್ನಿ ಅಹಲ್ಯೆಯು ಉದ್ಧಾರವಾಗಿ ಹೋದಳು. ಅವು ದಂಡಕಾರಣ್ಯವನ್ನು ಪವಿತ್ರಗೊಳಿಸಿದವು. ಅವುಗಳನ್ನೇ ಜಾನಕಿ ದೇವಿಯು ಸದಾಕಾಲ ಧ್ಯಾನಿಸುತ್ತಿರುವಳು. ಕಪಟ ಮೃಗವನ್ನು ಹಿಡಿಯಲು ಓಡಾಡಿದ್ದು ಅದೇ ಪಾದಗಳು. ಹರನ ಮಾನಸ ಸರೋವರದಲ್ಲಿ ವಿರಾಜಿಸುತ್ತಿರುವ ಪಾದ ಪದ್ಮಗಳು ಅವೇ. ಅಂತಹ ಪಾದ ಪದ್ಮಗಳನ್ನು ಇಂದು ನಾನು ಕಣ್ಣಾರೆ ನೋಡುವೆನು. ಇದು ನನ್ನ ಅಹೋ ಭಾಗ್ಯವೇ ಆಗಿದೆ. ಆಹಾ, ಯಾವ ಚರಣಗಳ ಪಾದುಕೆಗಳಲ್ಲಿ ಭರತನು ತನ್ನ ಮನಸ್ಸನ್ನು ನೆಟ್ಟಿರುವನು, ಆ ಚರಣಗಳನ್ನು ನಾನು ಈಗಲೇ ಹೋಗಿ ಕಣ್ಣಾರೆ ನೋಡುವೆನು. ಹೀಗೆ ಭಕ್ತಿ ತತ್ಪರನಾಗಿ ಆಲೋಚಿಸುತ್ತಾ ವಿಭೀಷಣನು ಶ್ರೀರಾಮನು ಬೀಡುಬಿಟ್ಟ ಸಮುದ್ರದ ಆಚೆಯ ದಡವನ್ನು ಸೇರಿದನು. ವಿಭೀಷಣನು ಬರುತ್ತಿರುವುದನ್ನು ಕಂಡು ವಾನರರು ಇವನಾರೋ ಶತ್ರುವಿನ ವಿಶೇಷ ದೂತನೆಂದುಕೊಂಡರು. ಆತನನ್ನು ಹೊರಗೆ ನಿಲ್ಲಿಸಿ ಅವರು ಸುಗ್ರೀವನ ಬಳಿಗೆ ಬಂದು ಸುದ್ದಿ ಮುಟ್ಟಿಸಿದರು. ಸುಗ್ರೀವನು ಶ್ರೀರಾಮನ ಬಳಿಗೆ ಹೋಗಿ, ರಘುನಾಥ, ರಾವಣನ ತಮ್ಮನು ನಿಮ್ಮನ್ನು ಕಾಣಲು ಬಂದಿರುವನು ಎಂದು ತಿಳಿಸಿದನು. ಪ್ರಭುವು ಆತನ ಬಳಿ, ಗೆಳೆಯ, ಅವನ ಕುರಿತು ನಿನ್ನ ಅಭಿಪ್ರಾಯವೇನು ಎಂದು ಕೇಳಿದನು. ಆಗ ವಾನರ ರಾಜ ಸುಗ್ರೀವನು, ಮಹಾರಾಜ, ಅವತರಿಸು, ನಿಶಾಚರರ ಮಾಯೆ ಹೀಗೆ ಎಂದು ಹೇಳಲಾಗುವುದಿಲ್ಲ. ಈ ಕಾಮರೂಪಿಯು ಏಕೆ ಬಂದಿದ್ದಾನೋ ತಿಳಿಯದು. ಬಹುಶಃ ಈ ಮೂರ್ಖನು ನಮ್ಮ ರಹಸ್ಯವನ್ನು ಅರಿಯಲು ಬಂದಿರಬೇಕು. ನನ್ನ ಅಭಿಪ್ರಾಯದಂತೆ ಇವನನ್ನು ಬಂಧಿಸುವುದೇ ಒಳಿತೆಂದು ಅನಿಸುತ್ತದೆ. ಆಗ ಶ್ರೀರಾಮನು ಹೇಳಿದನು, ಮಿತ್ರನೇ, ನೀನೇನೋ ರಾಜನೀತಿಯನ್ನು ಚೆನ್ನಾಗಿ ಹೇಳಿದೆ. ಆದರೆ ಶರಣು ಬಂದಿರುವವರಿಗೆ ಅಭಯವನ್ನಿತ್ತು ಕಾಪಾಡುವುದೇ ನನ್ನ ಪ್ರತಿಜ್ಞೆ. ಶ್ರೀರಾಮಚಂದ್ರ ಪ್ರಭುವಿನ ವಚನಗಳನ್ನು ಕೇಳಿ ಹನುಮಂತನು ಹರ್ಷಿತನಾಗಿ ಮನಸ್ಸಿನಲ್ಲೇ ಹೇಳಿಕೊಂಡನು, ಭಕ್ತವತ್ಸಲನಾದ ಭಗವಂತನು ತಂದೆಯಂತೆ ಶರಣಾಗತರನ್ನು ರಕ್ಷಿಸುತ್ತಿರುವನಲ್ಲ. ಶ್ರೀರಾಮನು ಮತ್ತೆ ಹೇಳಿದನು, ತನಗೆ ಹಾನಿಯಾಗುವುದೆಂದು ಊಹಿಸಿ ಶರಣು ಬಂದವರನ್ನು ತ್ಯಜಿಸುವವನು ನೀಚನು ಪಾಪಿಯೂ ಆಗಿದ್ದಾನೆ. ಅವನನ್ನು ನೋಡುವುದು ಮಹಾಪಾಪವೇ. ಕೋಟಿ ಬ್ರಹ್ಮಹತ್ಯೆಗಳನ್ನು ಮಾಡಿದವನು ಕೂಡ ನನಗೆ ಶರಣು ಬಂದರೆ ನಾನು ಅವನಿಗೆ ಅಭಯವನ್ನು ನೀಡುವೆನು. ನನ್ನ ಎದುರಿಗೆ ಬಂದು ಶರಣು ಎಂದು ಹೇಳಿದ ಪ್ರಾಣಿಯ ಕೋಟಿ ಜನ್ಮಗಳ ಪಾಪಗಳು ಕೂಡ ನಶಿಸಿ ಹೋಗುವವು. ನನ್ನ ಭಜನೆಯು ಪಾಪಿಗೆ ಎಂದಿಗೂ ರುಚಿಸದು. ಅದು ಅವನ ಸಹಜ ಸ್ವಭಾವವಾಗಿರುತ್ತದೆ. ನಿರ್ಮಲ ಹೃದಯವುಳ್ಳ ಭಕ್ತರೇ ನನ್ನನ್ನು ಸಮೀಪಿಸುತ್ತಾರೆ. ವಿಭೀಷಣನು ನಿಜಕ್ಕೂ ದುಷ್ಟ ಹೃದಯದವನಾಗಿದ್ದರೆ ನನ್ನನ್ನು ಆಶ್ರಯಿಸುತ್ತಿದ್ದನೆ. ನನಗೆ ಕಪಟಿಗಳು ಮೋಸಗಾರರು ಹಿಡಿಸರು. ವಾನರ ರಾಜನೇ, ಒಂದು ಪಕ್ಷ ರಾವಣನು ಆತನನ್ನು ನಮ್ಮ ರಹಸ್ಯವನ್ನು ತಿಳಿಯಲು ಕಳಿಸಿದ್ದರೂ ಕೂಡ ಅದರಿಂದ ನನಗೆ ಯಾವ ಭಯವಾಗಲಿ ಹಾನಿಯಾಗಲಿ ಇಲ್ಲ. ಏಕೆಂದರೆ ಗೆಳೆಯ, ಜಗತ್ತಿನಲ್ಲಿರುವ ರಕ್ಕಸರೆಲ್ಲರನ್ನೂ ಲಕ್ಷ್ಮಣನೋರ್ವನೇ ಕ್ಷಣ ಮಾತ್ರದಲ್ಲಿ ಮುಗಿಸಿಬಿಡಬಲ್ಲನು. ವಿಭೀಷಣನು ಭಯಗೊಂಡು ನನಗೆ ಶರಣು ಬಂದಿದ್ದರೆ ನಾನು ಅವನನ್ನು ನನ್ನ ಪ್ರಾಣಗಳಂತೆ ಕಾಪಾಡುವೆನು.
ಕೃಪಾನಿಧಿಯಾದ ಶ್ರೀರಾಮನು ನಗುತ್ತಾ ನುಡಿದನು, ಅವನು ಯಾವ ಸ್ಥಿತಿಯಲ್ಲಿದ್ದರು, ಯಾವ ಉದ್ದೇಶದಿಂದ ಬಂದಿದ್ದರೂ ಅವನನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿರಿ. ಆಗ ಅಂಗದ ಹನುಮದಾದಿ ವಾನರರು ಕೃಪಾಳುವಾದ ಶ್ರೀರಾಮನಿಗೆ ಜಯವಾಗಲಿ ಎಂದು ಹೇಳುತ್ತಾ ಹೊರಟರು. ವಾನರರು ಆದರದಿಂದ ವಿಭೀಷಣನನ್ನು ಮುಂದಕ್ಕೆ ಮಾಡಿ ಕರುಣಾನಿಧಿಯಾದ ಶ್ರೀರಾಮಚಂದ್ರನ ಬಳಿಗೆ ಕರೆತಂದರು. ನಯನಾನಂದಕರರಾದ ಸೋದರರಿಬ್ಬರನ್ನು ವಿಭೀಷಣನು ದೂರದಿಂದಲೇ ನೋಡಿದನು. ಅನಂತರ ಅತ್ಯಂತ ಸೌಂದರ್ಯ ನಿಧಾನನಾದ ಶ್ರೀರಾಮಚಂದ್ರನನ್ನು ರೆಪ್ಪೆ ಮಿಟುಕಿಸದೆ ನೆಟ್ಟ ನೋಟದಿಂದ ನೋಡುತ್ತಾ ಸ್ತಬ್ಧನಾಗಿ ನಿಂತುಕೊಂಡನು. ಆ ಭಗವಂತನು ಆಜಾನುಬಾಹು ಶೋಭಿತನು, ಕಂಜಾರುಣಲೋಚನನು, ಪ್ರಣತ ಭಯ ಮೋಚಕನು, ಶ್ಯಾಮಲ ಗಾತ್ರನು, ಸಿಂಹಸ್ಕಂಧಗಳುಳ್ಳವನು, ವಿಶಾಲ ವಕ್ಷಸ್ಥಳ ಶೋಭಿತನೂ ಆದ ಪ್ರಭುವು ಕೋಟಿ ಮನ್ಮಥ ಸುಂದರಾಕಾರನು. ಭಗವಂತನ ಸ್ವರೂಪವನ್ನು ದರ್ಶಿಸಿದ ವಿಭೀಷಣನ ನಯನಗಳು ಆನಂದಾಶ್ರುಪೂರ್ಣವಾದವು. ಶರೀರವು ಪುಳಕಗೊಂಡಿತು. ಅನಂತರ ಅವನು ಮನಸ್ಸಿನಲ್ಲಿ ಧೈರ್ಯವನ್ನು ತಂದುಕೊಂಡು ಮೃದು ಮಧುರವಾಗಿ ಇಂತೆಂದನು: ನಾಥ, ನಾನು ದಶಾನನ ರಾವಣನ ತಮ್ಮನು. ಓ ಸುರತ್ರಾಣ ಪರಾಯಣ, ನಾನು ರಾಕ್ಷಸ ಕುಲ ಸಂಜಾತನು. ನನ್ನ ಶರೀರವು ತಾಮಸಿಯಾದುದು. ಸಹಜವಾಗಿಯೇ ಗೂಬೆಗೆ ಕತ್ತಲೆ ಪ್ರಿಯವಾಗಿರುವಂತೆ ನನಗೆ ಪಾಪಗಳು ಪ್ರಿಯವಾಗಿವೆ. ನೀನು ಜನನ ಮರಣ ಭಯಗಳನ್ನು ನಾಶ ಮಾಡುವವನು ಎಂದು ನಾನು ಕಿವಿಯಾರೆ ಕೇಳಿರುವೆನು. ದುಃಖಿತರ ದುಃಖವನ್ನು ದೂರ ಮಾಡುವವನೇ, ಶರಣಾಗತರಿಗೆ ಸುಖ ಕೊಡುವ ಓ ರಘುವೀರ, ನನ್ನನ್ನು ಕಾಪಾಡು ಕಾಪಾಡು ಎಂದು ಹೇಳುತ್ತಾ ಪ್ರಭುವಿಗೆ ದಂಡ ಪ್ರಣಾಮ ಮಾಡಿದನು. ಸಾಷ್ಟಾಂಗ ನಮಸ್ಕರಿಸಿದ ವಿಭೀಷಣನನ್ನು ನೋಡಿ ಶ್ರೀರಾಮನು ಹರ್ಷಿತನಾಗಿ ದಿಗ್ಗನೆ ಎದ್ದು ನಿಂತನು. ವಿಭೀಷಣನ ದೀನವಾಣಿಯು ಪ್ರಭುವಿನ ಮನಸ್ಸನ್ನು ಸೂರೆಗೊಂಡಿತು. ಅವನು ತನ್ನ ವಿಶಾಲ ಭುಜಗಳಿಂದ ಆತನನ್ನು ಬಾಚಿ ತಬ್ಬಿಕೊಂಡನು. ಲಕ್ಷ್ಮಣನೂ ಕೂಡ ಅವನನ್ನು ಆಲಂಗಿಸಿಕೊಂಡನು. ಈ ರೀತಿಯಾಗಿ ಶರಣಾಗತ ವತ್ಸಲನಾದ ಶ್ರೀರಾಮಚಂದ್ರ ಪ್ರಭುವು ತನ್ನಲ್ಲಿ ಶರಣಾಗಿ ಬಂದ ಶತ್ರುವಾದ ರಾವಣನ ತಮ್ಮ ವಿಭೀಷಣನನ್ನು ಕೂಡ ಸ್ವೀಕರಿಸಿದನು. ಹೀಗಿರುವಾಗ ಭಗವಂತನು ಯಾರನ್ನು ತಾನೇ ತನ್ನಲ್ಲಿ ಶರಣಾದಾಗ ಸ್ವೀಕರಿಸದೇ ಇರುವನು? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
Shriram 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 Shriram.